ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇಷ್ಟೊಂದು ಚಳಿ ಆಗ್ತಾಯಿದೆ, ತಮಿಳ್ನಾಡಿಂದ ಬೆಂಗಳೂರಿಗೆ ಬಂದಿದೆ ಸೈಕ್ಲಾನ್. ಅದಕ್ಕೇನಾಗ್ತಾಯಿದೆ, ನಮಗೆ ತುಂಬ ಚಳಿ ಆಗ್ತಾಯಿದೆ. ಚಳಿ ಆಯಿತು ಅಂದ್ಬಿಟ್ಟು ನಾವೇನು ಮಾಡಬೇಕು, ಏನಾದರೂ ಖಾರವಾಗಿರೋದು ತಿನ್ನಬೇಕು. ಖಾರವಾಗಿರೋದು ಏನು ತಿಂದರೆ ಚೆನ್ನಾಗಿರುತ್ತೆ ನೋಡಿ. ಇವಾಗ ಮಾಡ್ತಾಯಿದ್ದೀನಿ ನಾನು. ಎಣ್ಣೆ ಹಾಕಿದೆ ಸ್ನೇಹಿತರೆ. ಎಣ್ಣೆ ಹಾಕಿ ಸಾಸಿವೆ ಹಾಕಿದೆ. ಸಾಸಿವೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಚಿಟಪಟ ಅಂತ ಸಿಡಿದ ಮೇಲೆ ನಾನು ಸ್ವಲ್ಪ ಹಿಂಗನ್ನು ಹಾಕಿದ್ದೀನಿ. ಹಿಂಗೆ ಹಾಕಿದ್ಮೇಲೆ ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಕಡಲೆಕಾಯಿ ಬೀಜ ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಆ ನಂತರ ನಾನು ಹುರ್ಗಡ್ಲೆ ಹಾಕಿದ್ದೀನಿ ಸ್ನೇಹಿತರೆ. ಹುರ್ಗಡ್ಲೆ ಹಾಕಿ ಸ್ವಲ್ಪ ಕೈ ಆಡಿಸ್ಕೋಬೇಕು. ನಾವು ಸ್ವಲ್ಪ ಕೈ ಆಡಿಸಿಲ್ಲ ಅಂದರೆ ಸೀದೋಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಕೈಯನ್ನು ಆಡಿಸ್ತಾ ಇರಬೇಕು. ಆಡಿಸಾದ್ಮೇಲೆ ಬೆಳ್ಳುಳ್ಳಿ, ಇದು ಬೆಳ್ಳುಳ್ಳಿ ಮಂಡಕ್ಕಿ ಒಗ್ಗರಣೆ. ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆ ಹಾಕಿದ್ರೆ ಈ ಥಂಡಿಗೆ ಶಾಖವಾಗಿರುತ್ತೆ ನಮ್ಮ ದೇಹ. ತುಂಬ ತಣ್ಣಗಾದರೆ ಚೆನ್ನಾಗಿರಲ್ವಲ್ಲ, ಆರೋಗ್ಯ ಕೆಟ್ಟೋಗುತ್ತೆ. ಆ ಕಾರಣಕ್ಕೋಸ್ಕರ ಈ ರೀತಿ ಬೆಳ್ಳುಳ್ಳಿ ನಾವು ಹೆಚ್ಚನ್ನು ಸೇವನೆ ಮಾಡಬೇಕು. ಅದಾದ ನಂತರ ನಾನು ಕರಿಬೇವನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಯಾಕೆ ಜಾಸ್ತಿ ಹಾಕಿದ್ದೇನೆಂದರೆ ನಮ್ಮ ದೇಹಕ್ಕೆ ಉಷ್ಣಾಂಶ ಹೆಚ್ಚುತ್ತೆ. ಆವಾಗ ನಮಗೆ ಈ ಚಳಿ ಪಳಿ ಎಂಥದ್ದು ಇರಲ್ಲ. ಅದಾದಮೇಲೆ ಸ್ವಲ್ಪ ನಾನು ಅಚ್ಕಾರದ ಪುಡಿ, ಅರಿಶಿಣ ಮತ್ತು ಒಣಮೆಣ್ಸಿನ್ಕಾಯಿ, ಅದಾದಮೇಲೆ ಉಪ್ಪನ್ನು ಹಾಕಿದೆ. ಎಷ್ಟು ಬೇಗ ಮಾಡ್ಬೋದು ಈ ಒಗ್ಗರಣೆ ಅಂದರೆ, ನಾವು ಅವಲಕ್ಕಿಲಿ ಮಾಡ್ಬೋದು, ಇದು ಮಖಾನದಲ್ಲಿ ಮಾಡ್ಬೋದು, ಮತ್ತು ಈ ಮಂಡಕ್ಕಿಯಲ್ಲಿ ಮಾಡ್ಬೋದು. ಈ ರೀತಿ ನಾನಾ ರೀತಿಯಲ್ಲಿ ಮಾಡಿ ನಾವು ಸವಿಬಹುದು. ಏನೇ ಆದರೂ ನಮಗೆ ಈ ಥರ ವೆದರ್ ಇದ್ದಾಗ ನಮಗೆ ಖಾರವಾಗಿ ತಿನ್ನಬೇಕು ಅನಿಸುತ್ತೆ ಅಲ್ವಾ ಸ್ನೇಹಿತರೆ. ಆ ಕಾರಣಕ್ಕೋಸ್ಕರ ನಾನು ಇವತ್ತು ಇದನ್ನು ಮಾಡಿದ್ದೀನಿ. ನಾನು ಒಗ್ಗರಣೆ ಹೆಚ್ಚಾಗ್ಬಿಡುತ್ತಲ್ವ, ಒಂದು ಸ್ವಲ್ಪ ಎತ್ತಿಟ್ಕೊಂಡ್ರೆ ಆಮೇಲೆ ಬೇಕಾದರೆ ಹಾಕೋದು. ತುಂಬ ಒಗ್ಗರಣೆ ಇದ್ದರೂ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಒಂದು ಸ್ವಲ್ಪ ಎತ್ತಿಟ್ಕೊಂಡು ಇವಾಗ ಈ ಮಂಡಕ್ಕಿನ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಹೋಗ್ತಾ ಬರ್ತಾ ತಿಂತಾಯಿದ್ರೆ ನಮಗೆ ಈ ವೆದರು ಈಗಾಗಿದೆ ಅನ್ನೋ ಒಂದು ಮನಸ್ಸಿಗೆ ಬರೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನೇನು ಮಾಡಿದೆ, ಈ ಒಗ್ಗರಣೆನ ಮಾಡಿದೆ ಸ್ನೇಹಿತರೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಬಿಟ್ಟು ಮುಚ್ಚಿಟ್ಬಿಟ್ರೆ ಸಾಕು, ನಮ್ಮ ಈ ಮಂಡಕ್ಕಿ ಸುಸ್ಲ ರೆಡಿಯಾಗಿರುತ್ತೆ. ತಿನ್ನೋಕ್ಕಂತೂ ಅದ್ಭುತವಾಗಿರುತ್ತೆ. ತಿನ್ಲಿಕ್ಕೆ ಕೊಡೋ ಅಂತಹ ಈ ಮಜಾ ಬೇರೆಲ್ಲೂ ಸಿಗಲ್ಲ. ಅದರಲ್ಲೂ ಈ ರೀತಿ ಸಿಂಪಲ್ಲಾಗಿ ಈಸಿಯಾಗಿ ಮಾಡಿ ನಾವು ಡಬ್ಬಿಲಿ ಇಟ್ಕೊಂಡ್ರೆ ಮಕ್ಕಳು ಬಂದ ಕೂಡಲೇ ತಿಂತಾರೆ ಸ್ನೇಹಿತರೆ.